ಭಾರತ ಸರ್ಕಾರವಾಗಿ ಭಾರತದ ಸೇನೆ ಮಾಡಬೇಕಾಗಿರೋ ಕಾರ್ಯ ಇನ್ನೂ ಬಹಳಷ್ಟು ಅದರ ಭಾಗವಾಗಿ ಈ ಸಭೆಗಳು ಇದiga ರಾಷ್ಟ್ರಪತಿ ಭವನದಿಂದ ಹೊರಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರಪತಿಗಳನ್ನು ಭೇಟಿಯಾಗಿ ಆಪರೇಷನ್ ಸಿಂಧೂರದ ಸಂಪೂರ್ಣ ಮಾಹಿತಿಯನ್ನ ಹಂಚಿಕೊಂಡು ಇದರ ಜೊತೆಗೆ ಜೊತೆಗೆ ಮುಂದೆ ಕೈಗೊಳ್ಳಲಿರುವ ಕ್ರಮಗಳ ಬಗ್ಗೆ ಕೂಡ ಬ್ರೀಫಿಂಗ್ ನೀಡಿರುವ ಸಾಧ್ಯತೆ ಇದೆ ಭಾರತ ಸರ್ಕಾರ ಜೊತೆಯ ಸೇನಾ ಪಡೆಗಳು ಕೈಗೊಳ್ಳಲಿರುವ ಮುಂದಿನ ಕ್ರಮಗಳ ಬಗ್ಗೆ ಕೂಡ ರಾಷ್ಟ್ರಪತಿಗಳಿಗೆ ಮಾಹಿತಿಯನ್ನ ವಿನಿಮಯ ಮಾಡಿದ್ದಾರೆ ಈಗ ಭೇಟಿ ಬಳಿಕ ವಾಪಸ್ ತೆರಳಿದ್ದಾರೆ ರಾಷ್ಟ್ರಪತಿ ಭವನದಿಂದ ಪ್ರಧಾನಿ ನರೇಂದ್ರ ಮೋದಿ ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್ ನೇರ ಸಂಪರ್ಕದಲ್ಲಿ ನಟೇಶ್ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮುಂದಿನ ಕ್ರಮಗಳು ಮುಂದಿನ ಭದ್ರತಾ ವ್ಯವಸ್ಥೆಗಳು ಇದರ ಚರ್ಚೆ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ಸ್ಮಿತಾ ಪ್ರಮುಖವಾಗಿ ದೆಹಲಿಯ ಮಟ್ಟದಲ್ಲಿ ಮೂರು ರೀತಿಯಾದಂಥ ಬೆಳವಣಿಗೆಗಳು ಸದ್ಯಕ್ಕೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿಯವರು ಏನು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿರುವುದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಅಮಿತ್ ಶಾ ಅವರು ಏನಂದ್ರೆ ಗೃಹ ಸಚಿವ ಅಮಿತ್ ಶಾ ಅವರು ಎಲ್ಲ ರಾಜ್ಯದ ಸಿ ಎಂಗಳ ಜೊತೆ ಏನು ಮಾತುಕತೆಯನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಪ್ರಮುಖವಾಗಿ ರಾಜನಾಥ್ ಸಿಂಗ್ಗೆ ಒಂದಷ್ಟು ಸೂಚನೆಗಳನ್ನು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ ಈಗ ಸದ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಏನು ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾಗಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿರುವಂತದ್ದು ಪ್ರಮುಖವಾಗಿ ಇಲ್ಲಿಯ ಪ್ರೊಸೀಜರ್ ಭಾರತ ಸರ್ಕಾರವಾಗಿ ಭಾರತದ ಸೇನೆ ಮಾಡಬೇಕಾಗಿರೋ ಕಾರ್ಯ ಇನ್ನೂ ಬಹಳಷ್ಟಿದೆ ಅದರ ಭಾಗವಾಗಿಯೇ ಈ ಸಭೆಗಳು ಇದೀಗ ರಾಷ್ಟ್ರಪತಿ ಭವನದಿಂದ ಹೊರಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರಪತಿಗಳನ್ನ ಭೇಟಿಯಾಗಿ ಆಪರೇಷನ್ ಸಿಂಧೂರದ ಸಂಪೂರ್ಣ ಮಾಹಿತಿಯನ್ನ ಹಂಚಿಕೊಂಡು ಇದರ ಜೊತೆ ಜೊತೆಗೆ ಮುಂದೆ ಕೈಗೊಳ್ಳಲಿರುವ ಕ್ರಮಗಳ ಬಗ್ಗೆ ಕೂಡ ಬ್ರೀಫಿಂಗ್ ನೀಡಿರುವ ಸಾಧ್ಯತೆ ಇದೆ ಭಾರತ ಸರ್ಕಾರ ಜೊತೆಗೆ ಸೇನಾ ಪಡೆಗಳು ಕೈಗೊಳ್ಳಲಿರುವ ಮುಂದಿನ ಕ್ರಮಗಳ ಬಗ್ಗೆ ಕೂಡ ರಾಷ್ಟ್ರಪತಿಗಳಿಗೆ ಮಾಹಿತಿಯನ್ನ ವಿನಿಮಯ ಮಾಡಿದ್ದಾರೆ ಈಗ ಭೇಟಿ ಬಳಿಕ ವಾಪಸ್ ತೆರಳಿದ್ದಾರೆ ರಾಷ್ಟ್ರಪತಿ ಭವನದಿಂದ ಪ್ರಧಾನಿ ನರೇಂದ್ರ ಮೋದಿ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್ ನೇರ ಸಂಪರ್ಕದಲ್ಲಿ ನಟೇಶ್ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮುಂದಿನ ಕ್ರಮಗಳು ಮುಂದಿನ ಭದ್ರತಾ ವ್ಯವಸ್ಥೆಗಳು ಇದರ ಚರ್ಚೆ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ಪ್ರಮುಖವಾಗಿ ದೆಹಲಿಯ ಮಟ್ಟದಲ್ಲಿ ಮೂರು ರೀತಿಯಾದಂಥ ಬೆಳವಣಿಗೆಗಳು ಸದ್ಯಕ್ಕೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿರೋದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಅಮಿತ್ ಶಾ ಅವರು ಅಂದರೆ ಗೃಹ ಸಚಿವ ಅಮಿತ್ ಶಾ ಅವರು ಎಲ್ಲ ರಾಜ್ಯದ ಸಿ ಎಂಗಳ ಜೊತೆ ಏನು ಮಾತುಕತೆಯನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಪ್ರಮುಖವಾಗಿ ರಾಜನಾಥ್ ಸಿಂಗ್ಗೆ ಒಂದಷ್ಟು ಸೂಚನೆಗಳನ್ನು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ ಈಗ ಸದ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಏನು ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾಗಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿರುವಂತದ್ದು ಪ್ರಮುಖವಾಗಿ ಇಲ್ಲಿಯ ಪ್ರೊಸೀಜರ್ ಭಾರತ ಸರ್ಕಾರವಾಗಿ ಭಾರತದ ಸೇನೆ ಮಾಡಬೇಕಾಗಿರೋ ಕಾರ್ಯ ಇನ್ನೂ ಬಹಳಷ್ಟಿದೆ ಅದರ ಭಾಗವಾಗಿಯೇ ಈ ಸಭೆಗಳು ಇದೀಗ ರಾಷ್ಟ್ರಪತಿ ಭವನದಿಂದ ಹೊರಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರಪತಿಗಳನ್ನು ಭೇಟಿಯಾಗಿ ಆಪರೇಷನ್ ಸಿಂಧೂರದ ಸಂಪೂರ್ಣ ಮಾಹಿತಿಯನ್ನ ಹಂಚಿಕೊಂಡು ಇದರ ಜೊತೆ ಜೊತೆಗೆ ಮುಂದೆ ಕೈಗೊಳ್ಳಲಿರುವ ಕ್ರಮಗಳ ಬಗ್ಗೆ ಕೂಡ ಬ್ರೀಫಿಂಗ್ ನೀಡಿರುವ ಸಾಧ್ಯತೆ ಇದೆ ಭಾರತ ಸರ್ಕಾರ ಜೊತೆಗೆ ಸೇನಾ ಪಡೆಗಳು ಕೈಗೊಳ್ಳಲಿರುವ ಮುಂದಿನ ಕ್ರಮಗಳ ಬಗ್ಗೆ ಕೂಡ ರಾಷ್ಟ್ರಪತಿಗಳಿಗೆ ಮಾಹಿತಿಯನ್ನ ವಿನಿಮಯ ಮಾಡಿದ್ದಾರೆ ಈಗ ಭೇಟಿ ಬಳಿಕ ವಾಪಸ್ ತೆರಳಿದ್ದಾರೆ ರಾಷ್ಟ್ರಪತಿ ಭವನದಿಂದ ಪ್ರಧಾನಿ ನರೇಂದ್ರ ಮೋದಿ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್ ನೇರ ಸಂಪರ್ಕದಲ್ಲಿ ನಟೇಶ್ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮುಂದಿನ ಕ್ರಮಗಳು ಮುಂದಿನ ಭದ್ರತಾ ವ್ಯವಸ್ಥೆಗಳು ಇದರ ಚರ್ಚೆ ಡೀಟೇಲ್ಸ್ ಹಂಚ್ಕೊಡೋದಾದ್ರೆ ಪ್ರಮುಖವಾಗಿ ದೆಹಲಿಯ ಮಟ್ಟದಲ್ಲಿ ಮೂರು ರೀತಿಯಾದಂಥ ಬೆಳವಣಿಗೆಗಳು ಸದ್ಯಕ್ಕೆ ಆಗ್ತಾ ಇರತಕ್ಕಂಥದ್ದು ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿರೋದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಅಮಿತ್ ಶಾ ಅವರು ಅಂದ್ರೆ ಗೃಹ ಸಚಿವ ಅಮಿತ್ ಶಾ ಅವರು ಎಲ್ಲಾ ರಾಜ್ಯದ ಎಂಗಳ ಜೊತೆ ಏನು ಮಾತುಕತೆಯನ್ನು ನಡೆಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಪ್ರಮುಖವಾಗಿ ರಾಜನಾಥ್ ಸಿಂಗ್ ಒಂದಷ್ಟು ಸೂಚನೆಗಳನ್ನು ನರೇಂದ್ರ ಮೋದಿ ಕೊಟ್ಟಿದ್ದಾರೆ ಈಗ ಸದ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾಗಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿರುವಂತದ್ದು ಪ್ರಮುಖವಾಗಿ ಇಲ್ಲಿಯ ಪ್ರೊಸೀಜರ್ ಭಾರತ ಸರ್ಕಾರವಾಗಿ ಭಾರತದ ಸೇನೆ ಮಾಡಬೇಕಾಗಿರೋ ಕಾರ್ಯ ಇನ್ನೂ ಬಹಳಷ್ಟಿದೆ ಅದರ ಭಾಗವಾಗಿ ಈ ಸಭೆಗಳು ಇದೀಗ ರಾಷ್ಟ್ರಪತಿ ಭವನದಿಂದ ಹೊರಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರಪತಿಗಳನ್ನು ಭೇಟಿಯಾಗಿ ಆಪರೇಷನ್ ಸಿಂಧೂರದ ಸಂಪೂರ್ಣ ಮಾಹಿತಿಯನ್ನ ಹಂಚಿಕೊಂಡು ಇದರ ಜೊತೆ ಜೊತೆಗೆ ಮುಂದೆ ಕೈಗೊಳ್ಳಲಿರುವ ಕ್ರಮಗಳ ಬಗ್ಗೆ ಕೂಡ ಬ್ರೀಫಿಂಗ್ ನೀಡಿರುವ ಸಾಧ್ಯತೆ ಇದೆ ಭಾರತ ಸರ್ಕಾರ ಜೊತೆಗೆ ಸೇನಾ ಪಡೆಗಳು ಕೈಗೊಳ್ಳಲಿರುವ ಮುಂದಿನ ಕ್ರಮಗಳ ಬಗ್ಗೆ ಕೂಡ ರಾಷ್ಟ್ರಪತಿಗಳಿಗೆ ಮಾಹಿತಿಯನ್ನ ವಿನಿಮಯ ಮಾಡಿದ್ದಾರೆ ಈಗ ಭೇಟಿ ಬಳಿಕ ವಾಪಸ್ ತೆರಳಿದ್ದಾರೆ ರಾಷ್ಟ್ರಪತಿ ಭವನದಿಂದ ಪ್ರಧಾನಿ ನರೇಂದ್ರ ಮೋದಿ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್ ನೇರ ಸಂಪರ್ಕದಲ್ಲಿ ನಟೇಶ್ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮುಂದಿನ ಕ್ರಮಗಳು ಮುಂದಿನ ಭದ್ರತಾ ವ್ಯವಸ್ಥೆಗಳು ಇದರ ಚರ್ಚೆ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ ಪ್ರಮುಖವಾಗಿ ದೆಹಲಿಯ ಮಟ್ಟದಲ್ಲಿ ಮೂರು ರೀತಿಯಾದಂತಹ ಬೆಳವಣಿಗೆಗಳು ಸದ್ಯಕ್ಕೆ ಆಗ್ತಾ ಇರತಕ್ಕಂಥದ್ದು ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿರುವುದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಅಮಿತ್ ಶಾ ಅವರು ಅಂದ್ರೆ ಗೃಹ ಸಚಿವ ಅಮಿತ್ ಶಾ ಅವರು ಎಲ್ಲಾ ರಾಜ್ಯದ ಸಿಎಂಗಳ ಜೊತೆ ಏನು ಮಾತುಕತೆಯನ್ನು ನಡೆಸುವಂತಹ